Operation Kamala flop flop ಅಂತ ಹೇಳ್ತಾ ಹೇಳ್ತಾ ಮತ್ತೊಂದು ಕಡೆ ಆಪರೇಷನ್ ಕಮಲವನ್ನ ನಿಲ್ಲಿಸೋಕೆ, ಅದನ್ನ ತಡೆಯಕ್ಕೆ ಕೈ ದಳದ ನಾಯಕರು ಇನ್ನೂ ಕೂಡ ಕೌಂಟರ್ ಪ್ಲಾನ್ ಅನ್ನ ಮಾಡೋದ್ರಲ್ಲೇ ಇದ್ದಾರೆ. ಹತ್ತಕ್ಕೂ ಅಧಿಕ ಬಿಜೆಪಿ ಶಾಸಕರನ್ನ ಸೆಳೆಯೋಕೆ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಬಿಜೆಪಿ ಶಾಸಕರನ್ನ ತಮ್ಮತ್ತ ಸೆಳೆಯಲು ಮೈತ್ರಿ ಸರ್ಕಾರ ಪ್ಲಾನ್ ಮಾಡ್ತಾ ಇದೆಯಂತೆ. ಈಗಾಗಲೇ ಶಾಸಕರನ್ನ ಸೆಳೆದ್ರೆ ನಿಭಾಯಿಸುವುದು ಕಷ್ಟ ಆಗುತ್ತೆ, ಉಪಚುನಾವಣೆ ನಡೆಸುವುದು ಕಷ್ಟವಾಗುತ್ತೆ ಅಂತ ಲೆಕ್ಕಾಚಾರ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಬಿಜೆಪಿಯ ಐದು ಎಂಪಿ ಸ್ಥಾನಗಳಿಗೆ ಡ್ಯಾಮೇಜ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಆಯ್ದ ಐದು ಕ್ಷೇತ್ರಗಳಿಂದ ಬಿಜೆಪಿ ಶಾಸಕರನ್ನ ಸೆಳೆಯೋಕೆ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ ಅಂತ ನಿನ್ನೆ ನಡೆದಂತಹ ಜೆಡಿಎಸ್ ಆಂತರಿಕ ಸಭೆಯಲ್ಲಿ ಚರ್ಚೆ ಮಾಡಿಕೊಂಡಿದ್ದಾರಂತೆ. ಜೆಡಿಎಸ್ ಪ್ಲಾನ್ಗೆ ಕಾಂಗ್ರೆಸ್ ನಾಯಕರು ಕೂಡ ಸಾಥ್ ನೀಡ್ತಾರಂತೆ. ಇದು ನಮ್ಗೆ ಆಪರೇಷನ್ ಮಾಡ್ತೀರಾ, ನಿಮಗೂ ಮಾಡ್ತೀವಿ ತಡೀರಿ ಅಂತ ಹೇಳಿ ಕೈ ಮತ್ತು ದಳದ ನಾಯಕರುಗಳು ಪ್ರತಿತಂತ್ರವನ್ನ ರೂಪಿಸ್ತಾ ಇರುವಂತಹ ಪರಿ. ನೀವು ನಮಗೆ ಕೊಯ್ದ್ರೆ ನಾವು ನಿಮಗೆ ಕೊಯ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಈಗ ಈ ಎರಡೂ ಪಾಳೆಯಗಳು ಇರುವಂಥದ್ದು, ದೋಸ್ತಿ ಪಾಳೆಯ ಮತ್ತು ಕಮಲ ಪಾಳೆಯ. ಸೊ ಈಗ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಾಯಕರು ಕೂಡ ಈ ರೀತಿಯಾದಂಥ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ನಿನ್ನೆಯ ಜೆ ಡಿ ಎಸ್ ಸಭೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯಾಗಿದೆ ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ಇದು ಮುಂದಕ್ಕೆ ಯಾವ ರೀತಿ ಡೆವಲಪ್ ಆಗುತ್ತೆ ಅನ್ನೋದು ಕೂಡ ನೋಡಬೇಕು. ಆದರೆ ಸದ್ಯಕ್ಕೇನು ಆಪರೇಷನ್ ಮಾಡೋ ಲೆಕ್ಕಾಚಾರ ಇಲ್ಲವಂತೆ ಅವರಿಗೆ. ಈಗ ಆಪರೇಷನ್ ಮಾಡಿದ್ರೆ ಕಷ್ಟ ಆಗುತ್ತೆ, ಲೋ ಚುನಾವಣೆ ಎಲ್ಲ ಬಂದ್ಬಿಟ್ರೆ ಕಷ್ಟ, ಹೀಗಾಗಿ ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು ಪ್ಲಾನ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರಂತೆ ಸರ್ಕಾರದ ಕಡೆಯಿಂದ. ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಾಯಕರ ಕಡೆಯಿಂದ ಈ ರೀತಿ ಪ್ಲಾನ್ ಆಗ್ತಾ ಇದೆ ಅನ್ನುವಂತಹ ಒಂದು ವಿಚಾರ. ಆತ ಬಿಜೆಪಿ ಶಾಸಕರು ನೋಡ್ತಾ, ಬಿಜೆಪಿ ನಾಯಕರು ನೋಡ್ತಾ ಇದ್ರೆ ಸರ್ಕಾರದ ವಿಕೆಟ್ಗಳನ್ನು ಬೀಳಿಸೋಕೆ ಅವರಲ್ಲಿ ಆ ಕಡೆಯಿಂದ ಬೌಲಿಂಗ್ ಮಾಡ್ತಾ ಇದ್ದಾರೆ. ಒಂದೊಂದೇ ವಿಕೆಟ್ ಪತನ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರಿದ್ದಾರೆ. ಈ ನಡುವೆ ಈ ಕಡೆಯಿಂದ ಸರ್ಕಾರದ ಕಡೆಯಿಂದ ಅವರ ವಿಕೆಟ್ಗಳನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಕಮಲಪಾಳ್ಯದ ವಿಕೆಟ್ಗಳನ್ನು ಬೀಳಿಸ್ಬೇಕು ಅಂತ ಇವ್ರು ಪ್ಲಾನ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಎರಡು ಕಡೆಯವರು ವಿಕೆಟ್ ಬೀಳಿಸೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಹತ್ತಕ್ಕೂ ಅಧಿಕ ಬಿಜೆಪಿ ಶಾಸಕರನ್ನ ಸೆಳೆಯೋಕೆ ಪ್ಲಾನ್ ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ. ಬಿಜೆಪಿ ಶಾಸಕರನ್ನ ಸೆಳೆಯೋಕೆ ಈ ರೀತಿ ಪ್ಲಾ ಒಟ್ಟು ಐದು ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಡ್ಯಾಮೇಜ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ವಿಚಾರ. ಅದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ, ಇದು ಯಾವ ರೀತಿ ಪ್ಲಾನ್, ಯಾವ ರೀತಿ ಆಪರೇಷನ್ ಇವ್ರದ್ದು ಎಲ್ಲವೂ ಕೂಡ ಇನ್ನಷ್ಟೇ ಅದು ಗೊತ್ತಾಗಬೇಕು. ಇನ್ನೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿ ಕನ್ಫರ್ಮ್ ಅಂತಿಮ ನಿರ್ಧಾರವನ್ನು ಕಾಂಗ್ರೆಸ್ ಜೆ ಡಿ ಎಸ್ನ ನಾಯಕರೇನು ಕೈಗೊಂಡಿಲ್ಲ. ಆ ರೀತಿ ಒಂದು ಚರ್ಚೆ ಆಗಿದೆ ಅನ್ನುವಂಥ ಒಂದು ಮಾಹಿತಿ. ಪ್ರತಿಯಾಗಿ ನಾವು ಒಂದು ಆಪರೇಷನ್ ಮಾಡಬೇಕು ಅನ್ನುವಂಥ ಒಂದು ಚರ್ಚೆ ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರ. ಈ ನಡುವೆ ಬಿಜೆಪಿಯ ಆಪರೇಷನ್ ಇನ್ನೂ ಕೂಡ ಮುಗಿದಿಲ್ಲ. ನಿನ್ನೆ ಕಾಂಗ್ರೆಸ್ ನಾಯಕರು ಫುಲ್ ಹೇಳ್ಕೊಂಡು ತಿರುಗಾಡಿದ್ರು, ಎಲ್ಲ ಮುಗೀತು, ಆಪರೇಷನ್ ಫ್ಲಾಪ್ ಆಯಿತು ಅಂತ ಹೇಳಿ. ಆದರೆ ಇನ್ನೂ ಕೂಡ ಮುಂಬೈಲಿರುವ ಶಾಸಕರು ವಾಪಸ್ ಬಂದಿಲ್ಲ, ಗುರುಗ್ರಾಮದಲ್ಲಿರುವ ಬಿಜೆಪಿ ಶಾಸಕರುಗಳು ಕೂಡ ವಾಪಸ್ ಬಂದಿಲ್ಲ. ಹೀಗಾಗಿ ಇನ್ನೂ ಕೂಡ ಆತಂಕ ಪೂರ್ತಿ ಹೋಗಿಲ್ಲ, ಸಸ್ಪೆನ್ಸ್ ಇನ್ನೂ ಕೂಡ ಹಾಗೆ ಇದೆ. ಹೀಗಾಗಿ ಈ ದೋಸ್ತಿ ಸರ್ಕಾರದ ನಾಯಕರುಗಳು ಕೂಡ ತ ಪ್ರತಿತಂತ್ರವನ್ನು ಮಾಡೋಕೆ, ಸರ್ಕಾರವನ್ನು ಉಳಿಸ್ಕೊಳ್ಳೋಕೆ ಇನ್ನೂ ಕೂಡ ಪ್ರಯತ್ನವನ್ನು ತೆರೆಮರೆಯಲ್ಲಿ ಮುಂದುವರಿಸ್ತಾ ಇದ್ದಾರೆ. ಒಂದು ಕಡೆ ಹೋಟೆಲ್ನಲ್ಲಿರುವಂಥ ಬಿಜೆಪಿ ಶಾಸಕರನ್ನ ಗಮನಿಸಬಹುದು, ಮತ್ತೊಂದು ಕಡೆ ನಾವು ಇವಾಗ ಆಗ್ತಿರುವಂಥ ಕೆಲವೊಂದಷ್ಟು ಬೆಳವಣಿಗೆಗಳು, ಈ ಕೌಂಟರ್ ಕೊಡೋಕೆ ಸರ್ಕಾರ ಏನು ಪ್ಲಾನ್ ಮಾಡ್ತಾ ಇದೆ ಅನ್ನುವಂತಹ ವಿಚಾರವನ್ನು ಕೂಡ ಗಮನಿಸಬಹುದಾಗಿದೆ. ನಿನ್ನೆ ಮೊನ್ನೆ ಕಂಪ್ಲೀಟ್ ಆಗಿ ವೇಣುಗೋಪಾಲ್ ಇದ್ರು ಇಲ್ಲಿ, ಅವರು ಕೂಡ ನಾಯಕರುಗಳೊಂದಿಗೆ ಚರ್ಚೆಯನ್ನು ನಡೆಸಿದ್ರು. ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ಪ್ರಮೋದ್, ಈಗ ಒಂದು ಕಡೆ ಸಸ್ಪೆನ್ಸ್ ಇನ್ನೂ ಕೂಡ ಹಾಗೆ ಮುಂದುವರೆದಿದೆ. ನಿನ್ನೆ ಇಡೀ ದಿವಸ ಕಾಂಗ್ರೆಸ್ ನಾಯಕರು ಫ್ಲಾಪ್ ಫ್ಲಾಪ್ ಅಂತ ಹೇಳ್ಕೊಂಡು ಓಡಾಡಿದ್ರು ಕೂಡ ಇನ್ನೂ ಅವರು ತೆರೆಮರೆಯಲ್ಲಿ ಸರ್ಕಾರ ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಮುಂಬೈಲಿರೋರು ಅಲ್ಲೇ ಇದ್ದಾರೆ, ಗುರುಗ್ರಾಮದಲ್ಲಿರೋರು ಕೂಡ ಅಲ್ಲೇ ಇದ್ದಾರೆ. ಈ ನಡುವೆ ಕೌಂಟರ್ ಆಪರೇಷನ್ಗೆ ಸಜ್ಜಾಗ್ತಿದ್ದಾರೆ. ಹತ್ತಕ್ಕೊಂದಕ್ಕೆ ಶಾಸಕರನ್ನ ಸೆಳೆಯೋಕೆ, ಬಿಜೆಪಿ ಕಡೆಯಿಂದ ಸೆಳೆಯೋಕೆ ದೋಸ್ತಿ ಸರ್ಕಾರದ ನಾಯಕರು ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಸೊ ಈ ಬಗ್ಗೆ ಏನಾದರೂ ಕೂಡ ಡೀಟೇಲ್ಸ್ ಲಭ್ಯ ಆಗ್ತಿದೆಯಾ ಪ್ರಮೋದ್?
ಈಗ ಸರ್ಕಾರದ ವಿಚಾರವಾಗಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಗಂಭೀರವಾದಂತ ಕೆಲವೊಂದಿಷ್ಟು ಯೋಚನೆಗಳನ್ನ ಮಾಡಿದೆ. ಯಾಕಂದ್ರೆ ಇದು ಮೊದಲ ಶಾಕ್ ಅಷ್ಟೇ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನವರಿಗೆ. ಹಿಂದೆ ಕೂಡ ಈ ತರ ಹೋಗ್ತಾರೆ ಅನ್ನುವಂತ ಮಾಹಿತಿ ಇದ್ರು ಕೂಡ ಈ ಮಟ್ಟಿಗೆ ಇಷ್ಟು ದೊಡ್ಡದಾದಂತಹ ಪ್ರಮಾಣದಲ್ಲಿ ಬಂಡಾಯ ಅಥವಾ ಸರ್ಕಾರದ ವಿರುದ್ಧ ಯಾರು ಕೂಡ ರೆಸಾರ್ಟ್ ರಾಜಕಾರಣ ಮಾಡಿರಲಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಅದು ಲೋಕಸಭಾ ಚುನಾವಣೆ ಆದ್ಮೇಲೆ ಇರ್ಬೋದು, ಅದಕ್ಕೂ ಮೊದಲಿರ್ಬೋದು, ಅಥವಾ ಅಸಮಾಧಾನಗಳು ಭುಗಿಲೇಳದಂತ ಸಂದರ್ಭದಲ್ಲಿ ಯಾವತ್ತೂ ಸರ್ಕಾರ ಎಲ್ಲೋ ಒಂದ್ ಕಡೆ ಹಗ್ಗದ ಮೇಲೆ ನಡೆದಂಗೆ ಇರುತ್ತೆ. ಹೀಗಾಗಿ ಇದನ್ನ ನಿಯಂತ್ರಣ ಮಾಡೋದಕ್ಕೆ ಅಥವಾ ಪರಿಸ್ಥಿತಿಯನ್ನ ಸುಗಮಗೊಳಿಸೋದಕ್ಕೆ ಈಗ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಪಕ್ಷಗಳು ಈಗ ಆಪರೇಷನ್ ಮೈತ್ರಿ ಅಂದ್ರೆ ಆಪರೇಷನ್ ಕಮಲಕ್ಕೆ ಕೌಂಟರ್ ಆಗಿ ಮತ್ತೊಂದು ಆಪರೇಷನ್ ಮಾಡೋದಕ್ಕೆ ಸಿದ್ಧವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಐದು ಪ್ರಮುಖ ಲೋಕಸಭಾ ಚುನಾವಣೆಯ ಕ್ಷೇತ್ರಗಳೇನಿದ್ದಾರೆ, ಲೋಕಸಭಾ ಕ್ಷೇತ್ರಗಳೇನಿದ್ದಾರೆ ಬಿಜೆಪಿಯ, ಅಂತ ಕ್ಷೇತ್ರಗಳನ್ನ ಡ್ಯಾಮೇಜ್ ಮಾಡಬೇಕು. ಈ ಮೂಲಕ ಬಿಜೆಪಿ ಕೂಡ ಒಂದು ಆ ಒಂದು ಕೌಂಟರ್ ನೀಡೋದಂಗತ್ತೆ, ಜೊತೆಗೆ ಶಾಸಕರಿಗೆ ಕೂಡ ಒಂದು ಮೆಸೇಜ್ ಆಗತ್ತೆ. ಇದ್ರ ಜೊತೆ ಜೊತೆಗೆ ಹತ್ತಕ್ಕೂ ಹೆಚ್ಚು ಶಾಸಕರನ್ನ ಸಾಧ್ಯವಾದ್ರೆ ಅವರನ್ನ ಮನವೊಲಿಸಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸರ್ಕಾರದ ಪಾಲ್ದಾರರಾಗಿ ಅಂದ್ರೆ ಬಿಜೆಪಿಯ ಶಾಸಕರನ್ನ ತನ್ನತ್ತ ಸೆಳೆಯೋದಕ್ಕೆ ಕೈಪಾಳೆಯ ಮತ್ತೆ ಜೆಡಿಎಸ್ ಕೂಡ ನಿರ್ಧಾರ ಮಾಡಿದೆ. ಅದಕ್ಕೆ ಮೊದಲ ಹಂತವಾಗಿ ಐದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಬರುವಂತ ಶಾಸಕರನ್ನೇ ಆಯ್ತು ಅವರನ್ನ ತಮ್ಮತ್ತ ಸೆಳೆಯೋಕೆ ಕೂಡ ಪ್ಲಾನ್ ರೆಡಿ ಆಗ್ತಾ ಇದೆ. ಆದ್ರೆ ಅದನ್ನ ಯಾವ ರೀತಿ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ಇನ್ನಷ್ಟೇ ಕೂತು ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ತತ್ಕ್ಷಣಕ್ಕೆ ಮಾಡಿದ್ರೆ ಅದು ಕೂಡ ಅಷ್ಟು ಸುಲಭ ಸಾಧ್ಯ ಅಲ್ಲ. ಚುನಾವಣೆಯನ್ನ ನಿಭಾಯಿಸೋದು ಕೂಡ ಕಷ್ಟವಾಗತ್ತೆ, ಉಪಚುನಾವಣೆಯನ್ನ ಎದುರಿಸೋದು ಕೂಡ ಕಷ್ಟವಾಗತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸದ್ಯಕ್ಕೆ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡಿರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಸೂಕ್ತವಾದಂತಹ ನಿರ್ಧಾರವನ್ನ ಶೀಘ್ರದಲ್ಲೇ ತಗೋಬೇಕು ಅನ್ನುವಂಥದ್ದು ಈಗ ಜೆಡಿಎಸ್ ಮತ್ತು ಕಾಂಗ್ರೆಸ್ ನಾಯಕರ ಸಭೆಯಲ್ಲಿ ಈ ಬಗ್ಗೆ ಗಂಭೀರವಾದಂತಹ ಚರ್ಚೆ ಅಂತೂ ಆಗಿದೆ. ಅಮರ್.
Thank you Pramod.